ನಮ್ Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀನಿ.
ಓಕೆ, ಈ ವಿನ್ನರ್ ಯಾರು ಆಗ್ಬೇಕು ಮತ್ತೆ ರನ್ನರ್ ಯಾರು ಆಗ್ಬೇಕು?
ತ್ರಿವಿಕ್ರಮ್ ವಿನ್ನರ್ ಆಗ್ಬೇಕು, ರಜತ್ ರನ್ನರ್ ಆಗ್ಬೇಕು.
ಓಕೆ, ಅವ್ರಿಬ್ಬರದ್ದು ಒಂದ್ ಜೋಡಿ ಹೇಗಿತ್ತಂತ ಹೇಳ್ತೀರಾ?
ಚೆನ್ನಾಗಿತ್ತು. ಒಳ್ಳೆ ರಜತ್ ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ರೂನು ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ.
ಓಕೆ.
ಸೊ ತ್ರಿವಿಕ್ರಮ್ ಫಸ್ಟ್ ಇಂದ ಇರೋದ್ರಿಂದ ಸೊ ತ್ರಿವಿಕ್ರಮ್ ವಿನ್ ಆಗ್ಬೇಕು ಅಂತ ಆಸೆ ಇದೆ.
ಓಕೆ, ಭವ್ಯ ಕೂಡ ಇರ್ತಾರಲ್ಲ ತ್ರಿವಿಕ್ರಮ್ ಜೊತೆ, ಅವರು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ ಮತ್ತೆ ಹೇಗೆ ಆಡಿದ್ದಾರೆ?
ಅವ್ರ ಫ್ರೆಂಡ್ಶಿಪ್ ಚೆನ್ನಾಗೇ ಇದೆ, ಬಟ್ ಗೊತ್ತಿಲ್ಲ, ನಾನೇನ್ ಕಮೆಂಟ್ ಮಾಡಕ್ ಹೋಗಲ್ಲ.
ಓಕೆ.
ಬಟ್ ನನ್ಗೆ ತ್ರಿವಿಕ್ರಮ್ ವಿನ್ ಆದ್ರೆ ಇಷ್ಟ.
ಓಕೆ, ಮಂಜಣ್ಣ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಮಂಜಣ್ಣ ಚಂದ ಆಡ್ಕೊಂಡ್ ಬಂದಿದ್ರು ಮಂಜಣ್ಣ. ಆಮೇಲೆ ಗೌತಮಿ ಜೊತೆ ಸೇರ್ಕೊಂಡು ಲೈಕ್ ನೋಡ್ತಿದೀವಲ್ಲ ಎಲ್ಲಾರುನು. ಸೊ ಯಾ, ವಿನ್ ಆಗ್ಬೇಕು ಅಂತ ಆಸೆ ಇತ್ತು ಮಂಜು, ಬಟ್ ಆಗಲ್ಲ, ತ್ರಿವಿಕ್ರಮ್ ವಿನ್ ಆಗ್ತಾರೆ.
ಮೋಕ್ಷಿತ ಇದ್ದಾರೆ, ಸ್ವಾಭಿಮಾನಿ ಅಂತಾರೆ.
ಹೌದು, ಚೆನ್ನಾಗ್ ಆಡ್ತಿದಾರೆ ಎಲ್ಲಾರು.
ಓಕೆ, ಅವರು ಆಡ್ತಿದಾರ?
ಎಲ್ಲಾರು ಚೆನ್ನಾಗ್ ಆಡ್ತಿದ್ದಾರೆ.
ಹನುಮಂತ ಎಲ್ಲ ಇದ್ದಾರೆ.
ಹಾ ಹೌದು, ಹನುಮಂತು ಅಂದ್ರೆ ಚೆನ್ನಾಗ್ ಆಡ್ತಿದ್ದಾರೆ, ಬಟ್ ವಿನ್ ಆಗಲ್ಲ ಅಂತ ಅನ್ಸುತ್ತೆ.
Thank you ma'am.
Thank you so much.
Bro, Kannada Bigg Boss ನೋಡ್ತೀರಾ?
ಖಂಡಿತ ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು ಅಂತೀರಾ?
ಖಂಡಿತ ಹನುಮಂತು ಸರ್.
ಹನುಮಂತ ನಿಮ್ಮ ಫೇವ್ರೇಟ್?
ನನ್ನ ಫೇವ್ರೇಟ್ ಹನುಮಂತ ಸರ್.
ಹನುಮಂತನ?
ಹೌದು ಸರ್.
ಯಾಕೆ ಹನುಮಂತ ವಿನ್ ಆಗ್ಬೇಕು ಅಂತ?
ಸರ್, ಹನುಮಂತ ಒಳ್ಳೆ ಗೇಮ್ ಆಡ್ತಾನೆ, ಒಳ್ಳೆ ಮೈಂಡ್ ಗೇಮ್ ಆಡ್ತಾನೆ. ಹೆಂಗೆ ಯಾವ್ದು ಹೆಂಗಿರ್ಬೇಕಂತ ಗೊತ್ತಿದೆ ಅವನಿಗೆ, ಯಾವ ಥರ ನಡ್ಕೊಬೇಕಂತ ಗೊತ್ತಿದೆ. ತುಂಬ ಸ್ಮಾರ್ಟಾಗಿ ಗೇಮ್ ಆಡ್ತಾನೆ ಸರ್ ಎಲ್ಲ ಗೇಮನ್ನು. ಈ ಸಲ ನೋಡಿ ಅವನು ಡಬಲ್ ಇದರಲ್ಲಿ ಗೆದ್ದು ಕ್ಯಾಪ್ಟನ್ ಆಗಿದ್ದಾನೆ. ತುಂಬ ಗೇಮ್ ಚೆನ್ನಾಗಿ ಆಡೋಕೋಸ್ಕರ ಅವ್ನು ಇಲ್ಲ ಆಗ್ಬೇಕು ಸರ್.
ಓಕೆ, ರಜತ್ ಅವರು ಹನುಮಂತ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತೀರಾ ಅಥವಾ ಹೇಗೆ?
ರಜತ್ ಅವರು ಹನುಮಂತ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಬಟ್ ಅವ್ರ ಬಲಶಕ್ತಿ ತೋರಿಸ್ತಾ ಇದ್ದಾರೆ, ಇವ್ರು ಬುದ್ಧಿಶಕ್ತಿ ತೋರಿಸ್ತಾ ಇದ್ದಾರೆ ಸರ್.
ಓಕೆ, ಈಗ ತ್ರಿವಿಕ್ರಮು ಮತ್ತೆ ಭವ್ಯ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಸರ್, ತ್ರಿವಿಕ್ರಮ್ ಭವ್ಯ ಬಗ್ಗೆ ಏನು ಬೇಕಂದ್ರೆ ಅಲ್ಲಿ ಒಂದು ಲವ್ ಸ್ಟೋರಿ ನಡೆಯೋ ಥರ ಇದೆ ಸರ್ ನೋಡಕ್ ಹೋದ್ರೆ.
ಓಕೆ.
ಅದು ಖಂಡಿತ ಅದು ಗೊತ್ತಾಗ್ತಾ ಇಲ್ಲ ಅವ್ರು ಗೇಮ್ ಆಡ್ತಾ ಇದಾರೆ ಅಂತ.
ಹಾ.
ಬಟ್ ಇದರಲ್ಲಿ ತುಂಬಾ ಗೇಮ್ ಒಳ್ಳೆ ಗೇಮ್ ಆಡ್ತಾರೆ ಅಂದ್ರೆ ಇದು ಹನುಮಂತನು ಮತ್ತೆ ರಜತ್ ಅವ್ರು ಇಬ್ರು ಆಡ್ತಾ ಇದ್ದಾರೆ.
ಓಕೆ.
ಬಟ್ ರಜತ್ ಬಂದ್ರು ತುಂಬಾ ಬಲಶಕ್ತಿಯಾಗಿ ಆಟ ಆಡ್ತಾ ಇದ್ದಾರೆ. ಇವ್ರು ಹನುಮಂತ್ ಅವ್ರು ಬಂದು ತುಂಬಾ ಮೈನ್ ಗೇಮ್ ತುಂಬಾ ಬ್ರಿಲಿಯಂಟ್ ಆಗಿ ಆಡ್ತಾ ಇದ್ದಾರೆ ಸರ್.
ಓಕೆ, ಉಗ್ರಂ ಮಂಜು ಎಲ್ಲ ಇದ್ದಾರೆ.
ಉಗ್ರಂ ಮಂಜು ಅವರು ಆಲ್ಮೋಸ್ಟ್ ಫೈನಲ್ಸ್ 3 ಅಲ್ಲಿ ಬರ್ಬೋದು ಅನಿಸ್ತಿದೆ.
Okay.
ಅವ್ರು ಯಾವ ಕಡೆ ಇದ್ದಾರೆ ಅಂತ ನಮ್ಗೆ ಇವಾಗ ಗಂಟ ಗೊತ್ತಾಗ್ತಾ ಇಲ್ಲ, ಯಾವ ಥರ ಆಡ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
Okay okay Sudeep sir last last ಅಂತಿದ್ದಾರೆ ಈ ಸೀಸನ್, ಏನ್ ಹೇಳ್ತೀರಾ?
ಸರ್, ಖಂಡಿತ ಅವ್ರು ಲಾಸ್ಟ್ ಆಗಲ್ಲ ಸರ್. ನೆಕ್ಸ್ಟ್ ಸೀಸನ್ ಅವ್ರು ನಡ್ಸ್ಕೊಡ್ತಾರೆ. ಅವ್ರು ನಡ್ಸ್ಕೊಡೋದ್ರಿಂದನೇ ಈ Bigg Boss ಎಲ್ಲ ಜನಗಳು ನೋಡ್ತಾ ಇದ್ದಾರೆ, ಚೆನ್ನಾಗಿ ನಡೀತಾ ಇದೆ Bigg Boss.
Okay, Mokshitha ಇದ್ದಾರೆ.
ಮೋಕ್ಷಿತಾ ಬಗ್ಗೆ ಏನು ಹೇಳೋದು ಸರ್, ಅವರು ಅಷ್ಟೆಲ್ಲ ಗೇಮ್ ಆಡ್ತಾ ಇದ್ದಾರೆ, ಅಷ್ಟೇನು ಗೇಮ್ ಅವರು ತೋರಿಸ್ತಾ ಇಲ್ಲ.
ಓಕೆ, ಭವ್ಯ?
ಭಯ ಅವರು ತುಂಬಾ ಚೆನ್ನಾಗಿ ಗೇಮ್ ಆಡಿದ್ದಾರೆ, ಅವರು ಪಾಪ ಕಷ್ಟ ಬಿದ್ದಿದ್ದಾರೆ. ಬಟ್ ಅವ್ರು ಹೆಂಗ್ ಹೋಗ್ತಾರೆ ಅನ್ನೋದು ಇನ್ನ ಜನಗಳ ಮೇಲೆ ಅಭಿಪ್ರಾಯ ಇದೆ ಸರ್. ಬಟ್ ನನ್ನ ಮೈನ್ ಕನ್ಸರ್ನ್ ಅಂದ್ರೆ Bigg Boss ತುಂಬಾ ಚೆನ್ನಾಗಿ ಈ ಸರಿ ನಡ್ಸ್ಕೊಂಡ್ ಬರೋದು ಹನುಮಂತಿಂದಾನೆ. ಅದರಿಂದಾನೇ ಎಲ್ಲರೂ ನೋಡ್ತಾ ಇರೋದು Bigg Boss.
Thank
ನಿನ್ನೆ ಕೂಡ ಅವ್ರ ಫ್ರೆಂಡ್ ಎಲ್ಮಿಟ್ ಆಗಿದ್ದಾರೆ, ತುಂಬಾ ಕಣ್ಣಲ್ಲಿ ನೀರು ಬಿಟ್ಟಿದ್ದಾರೆ.
okay.
But ಈ ಸಲ ಅವ್ರು ಗೆಲ್ಬೇಕನ್ನೋ ಒಂದು ಆಸೆ ಇದೆ sir.
Thank you sir. Ma'am, Kannada Bigg Boss ನೋಡ್ತೀರಾ?
ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಮೋಕ್ಷಿತ.
ಮೋಕ್ಷಿತಾ. ನಿಮ್ಮ ಫೇವ್ರೇಟಾ ಅಥವಾ ಹೇಗೆ ಅವರು?
ಏನಿಲ್ಲ, ಹುಡುಗಿ ಕಪ್ಪೆತ್ಬೇಕಂತಷ್ಟೇ.
ಹುಡುಗಿ ಕಪ್ಪೆತ್ಬೇಕು ಅಂತ ಅಂದ್ರೆ ಇಲ್ಲಿವರೆಗೂ ಒಬ್ಬರೇ ಹುಡುಗಿ ಅಂದ್ರೆ ಶ್ರುತಿ ಅವರು ಮಾತ್ರ ಗೆದ್ದಿರೋದು.
ಶ್ರುತಿ.
ಈ ಸೀಸನ್ ಹುಡುಗಿ ವಿನ್ ಆಗ್ಬೋದೈತೀರಾ ಹಾಗಾದ್ರೆ?
ಅದೇ ವಿಂಗ್ ಸಿಕ್ಕಿದ್ದಾರೆ ಟ್ರೋಫಿಯಲ್ಲಿ, ಅದೇನೋ may be may not be, ಹೇಳಕ್ಕಾಗಲ್ಲ.
ಆಗ್ಬೇಕಾ?
ಆಗ್ಬೇಕು ಹುಡುಗಿ.
ಓಕೆ, ಮತ್ತೆ ತ್ರಿವಿಕ್ರಮ್ ಭವ್ಯ ಬಗ್ಗೆ ಏನಾದ್ರು ಹೇಳ್ತೀರಾ?
ಏನಿಲ್ಲ, ಜೋಡಿ ಚೆನ್ನಾಗಿದೆ ಅಷ್ಟೇ.
ಉಗ್ರಂ ಮಂಜು?
ಉಗ್ರಂ ಮಂಜು ನಮ್ ಕೋಲಾರದವರು, ಅದೊಂದು ಇಷ್ಟ ಇದೆ ಅಷ್ಟೇ.
ಅದೊಂದು ಇಷ್ಟನಾ? ಓಕೆ, ರಜತ್ ಮತ್ತೆ ಹನುಮಂತು ಇದ್ದಾರೆ.
Rajat, Hanumanthu entertainment factor.
Thank you ma'am. Bro, Kannada Bigg Boss ನೋಡ್ತೀರಾ?
ಹೌದು, ನೋಡ್ತಾ ಇದ್ದೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಅಂತ?
ಭವ್ಯ.
ಭವ್ಯ.
ಹಾ.
ಯಾಕೆ ಫೇವ್ರೇಟು?
ಅವ್ರು ಚೆನ್ನಾಗಿದೆ, ಅವ್ರದ್ದು ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಈ ಸಲ ಇಂತಿಯವರು ಎಲ್ಲ ಹುಡುಗಿಯವರು ಬಂದ್ರೆ ಚೆನ್ನಾಗಿರುತ್ತೆ. ಈ ಸಲ ವಿನ್ನರ್ ಅವರಾಗಿದೆ, ನಮಗೂ ತುಂಬಾ ಖುಷಿ ಆಗುತ್ತೆ.
ಅಂದ್ರೆ Bigg Boss ಅಲ್ಲಿ ಚೆನ್ನಾಗಿ ಆಡಿದಾರ ಅಂತೀರಾ ಅಥವಾ ಹೇಗೆ?
ಹಾ, ಚೆನ್ನಾಗಿ ಆಡ್ತವ್ರೆಲ್ಲ.
ಚೆನ್ನಾಗಿ ಆಡ್ತಾರಂತನಾ?
ಹಾ.
ಅವರೇ ವಿನ್ ಆಗ್ಬೇಕಾ?
ಹೌದು, ಅವರೇ ವಿನ್ ಆಗ್ಬೇಕು ನಮ್ಗೆ. ಅವ್ರು ಚೆನ್ನಾಗಿದೆ, ಕ್ಯೂಟ್ ಆಗಿದ್ದಾರೆ, ಚೆನ್ನಾಗಿದೆ, ನಮಗೂ ಇಷ್ಟ ಆಗಿದೆ, ನೋಡ್ತಾ ಇದ್ದೀನಿ.
ಹೇಳಿ. ಓಕೆ,
ಅವರೇ ವಿನ್ ಆಗ್ಲಿ ಅಂತ ಎಲ್ಲ ವಿಧ ಆಶಂಸೆಗಳು ಹೇಳ್ತಾ ಇದ್ದೀನಿ.
thank you.
Okay, thank you.
ಅಕ್ಕ, Kannada Bigg Boss ನೋಡ್ತೀರಾ?
ಪಕ್ಕ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
Hanumantha sir.
Hanumantha.
Hanumantha
Hanumantha win ಆಗ್ತಾರಂತೀರಾ ಅಥವಾ ಹೇಗೆ?
100% sir.
ಆಗ್ತಾರಂತೀರಾ?
100%.
Okay, ಈಗ
ಯಾಕಂದ್ರೆ ತುಂಬಾ ಕಷ್ಟ ಬಿದ್ದು ಆಡ್ತಾ ಇದ್ದಾನೆ ಅವನು. ಯಾವ ರೀತಿನಲ್ಲಿ ನಡ್ಕೋಬೇಕು Bigg Boss ಅಲ್ಲಿ ಆ ರೀತಿಯಲ್ಲಿ ನಡ್ಕೋತಾ ಇದ್ದಾನೆ. ಡಬಲ್ ಗೇಮ್ ಆಡ್ತಿಲ್ಲ ಅವನು.
ಓಕೆ
ಅವನು ಕಷ್ಟ ಏನಿದೆ ಅದು ತೋರಿಸಿ ಅವನು ಆಡ್ತಾ ಇದ್ದಾನೆ. ಹಂಗಾಗಿ ಅವನು ತುಂಬಾ 100% ಅವ್ನು ಗೆಲ್ಲೇ ಗೆಲ್ತಾನೆ ಸರ್ ಅವನು.
ಓಕೆ, ಭವ್ಯ ಇದ್ದಾರೆ, ಅವ್ರ ಬಗ್ಗೆ?
ಭವ್ಯ ಮತ್ತೆ ಇವರು ಇನ್ನು ಇರೋರೆಲ್ಲಾನು ಡಬಲ್ ಗೇಮ್ ಜಾಸ್ತಿ ಅಲ್ಲಿ.
ಓಕೆ,
ಪ್ರೀತಿ ಪ್ರೇಮ ಅನ್ನೋದು ಜಾಸ್ತಿ ನಡೀತಾ ಇದೆ ಅವ್ರಿಬ್ರ ಮಧ್ಯೆ. ಹಂಗಾಗಿ ಅವರು ಗೇಮ್ಗೆ ಗೇಮ್ ಆಡೋದಕ್ಕೆ ಅದಕ್ಕೆಲ್ಲ ಅವ್ರು ಶೂಟ್ ಆಗೋದಿಲ್ಲ. ಇಲ್ಲಿ ಗೇಮ್ ಆಡೋದಕ್ಕಂತಾನೆ ಅವ್ನ್ ಬುದ್ಧಿಶಾಲಿಯಾಗಿ ಕಷ್ಟ ಬಿದ್ದು ಬಡತನದಿಂದ ಬಂದು ಅವ್ನ್ ಏನ್ ಮಾಡ್ಬೇಕು ಅದನ್ನ ಅವನಲ್ಲಿ ಬಲಶಾಲಿಯಾಗಿ ಮಾಡ್ತಾ ಇದ್ದಾನೆ. ಅದೊಂದೇ ನಮ್ಗೆ ಬೇಕಾಗಿರೋದು. ಅವ್ನ್ ಗೆಲ್ಬೇಕು, ಹನುಮಂತ ಗೆಲ್ಬೇಕು.
thank you ma'am. ಅಕ್ಕ, Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಹನುಮಂತು ಆಗ್ಬೇಕು.
ಹನುಮಂತು. ಯಾಕೆ ಹನುಮಂತು ಆಗ್ಬೇಕು?
ಹನುಮಂತು ಚೆನ್ನಾಗ್ ಆಡ್ತಾರೆ, ಎಲ್ಲ ಗೇಮ್ಸ್ ಚೆನ್ನಾಗ್ ಆಡ್ತಾರೆ, ಎಲ್ಲರ ಜೊತೆ ಚೆನ್ನಾಗ್ ಮಾತಾಡ್ತಾರೆ.
ಅದಕ್ಕೆ ವಿನ್ನರ್ ಆಗ್ಬೇಕಾ?
ಅದಕ್ಕೆ ವಿನ್ನರ್ ಆಗ.
ಓಕೆ, ಸೆಕೆಂಡ್ ಯಾರು ಬರ್ಬೋದು ಅಂತೀರಾ?
ಸೆಕೆಂಡು ತ್ರಿವಿಕ್ರಮ್ ಬರ್ಬೋದು.
ತ್ರಿವಿಕ್ರಮ್. ಓಕೆ, ಅವ್ರದ್ದು ಗೇಮ್ ಹೇಗಿತ್ತು ಅಂತೀರಾ?
ಅವ್ರ ಗೇಮು ಚೆನ್ನಾಗ್ ಆಡ್ತಿದ್ದಾರೆ, ಅವ್ರ ಮೈಂಡ್ ಗೇಮ್ ಎಲ್ಲ ಚೆನ್ನಾಗ್ ಆಡ್ತಿದ್ದಾರೆ, ಎಲ್ಲರ ಜೊತೆಗೂ ಚೆನ್ನಾಗ್ ಆಡ್ತಿದ್ದಾರೆ, ಎಲ್ಲರ ಜೊತೆಗೂ ಚೆನ್ನಾಗ್ ಮಾತಾಡ್ತಿದ್ದಾರೆ. ಅವರು ಟಾಪ್ 2 ಅಲ್ಲಿ ಬರ್ಬೋದು.
ಗೌತಮಿ, ಇದು ಭವ್ಯ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಆಡ್ತಾ ಇದ್ದಾರೆ, ಆದ್ರೆ ತ್ರಿವಿಕ್ರಮ್ ಜೊತೆ ಸೇರ್ಕೊಂಡು ಸ್ವಲ್ಪ ಫ್ರೆಂಡ್ಶಿಪ್ ಜಾಸ್ತಿ ಮಾಡ್ತಿದ್ದಾರೆ.
ಓಕೆ, ಮೋಕ್ಷಿತಾ ಅವ್ರ ಬಗ್ಗೆ?
ಮೋಕ್ಷಿತ್ ಅವರು ಚೆನ್ನಾಗ್ ಆಡ್ತಿದ್ದಾರೆ, ಅಂದ್ರೆ ಗೇಮ್ಗಳಲ್ಲಿ ಸ್ವಲ್ಪ ಇದು ಕಡಿಮೆ ಮಾಡ್ತಾರೆ.
ಚೆನ್ನಾಗಿದೆ ಅಂತೀರಾ? Thank you ಅಕ್ಕ. ಬ್ರೋ, Kannada Bigg Boss ನೋಡ್ತೀರಾ?
ನೋಡ್ತಾ ಇದೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಭವ್ಯ.
ಭವ್ಯ. ಯಾಕೆ ಭವ್ಯ ಇಷ್ಟ ಆಗ್ತಾರೆ ಅಂತ?
ಭವ್ಯ ಚೆನ್ನಾಗವಳೆ ಬ್ರೋ, ಚೆನ್ನಾಗಿ ಆಡ್ತಾ ಇದ್ದಾಳೆ.
ಓಕೆ
ತ್ರಿವಿಕ್ರಮ್ ಜೊತೆಲಿ ತುಂಬಾ ಪೇರ್ ಚೆನ್ನಾಗಿದೆ ಅವ್ರಿಬ್ಬರದು, ಚೆನ್ನಾಗಿ ಆಡ್ತಾ ಇದ್ದಾರೆ ಬ್ರೋ.
ಓಕೆ ಓಕೆ, ಅಂದ್ರೆ ಅವರು ಗೆಲ್ಲಬೇಕಾ ಅಥವಾ ಹೇಗೆ? ಯಾಕಂದ್ರೆ ಇಲ್ಲಿವರೆಗೂ
ಏನಿಲ್ಲ, ಹಂಗೇನಿಲ್ಲ. ಹೆಣ್ಮಕ್ಳು ಯಾರು ಇದ್ರಲ್ಲಿ ಶ್ರುತಿ ಒಬ್ಳೆ ಗೆದ್ದಿದ್ದು. ಈ ಟೈಮು ಭವ್ಯ ಗೆದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ Bigg Boss ಅಲ್ಲಿ ಸೆಕೆಂಡ್ಸ್ ಇದ್ರಲ್ಲಿ ಭವ್ಯ ಗೆಲ್ತಾ ಇದ್ದಾಳೆ ಅನ್ನೋದು ಒಂದು ಗೆಲ್ಬೇಕು ಅನ್ನೋದು ನಮ್ದೊಂದು ಇದಿದೆ.
ಓಕೆ, ಅಂದ್ರೆ ಈ ಸೀಸನ್ ಫುಲ್ ಸಖತ್ತಾಗಿ ಆಡಿದಾರೆ ಅಂತೀರಾ ಅಥವಾ ಹೇಗೆ ಅವರು?
ಏ, ಚೆನ್ನಾಗಿ ಆಡಿದಾಳೆ ಬ್ರೋ.
ಚೆನ್ನಾಗಿ ಆಡಿದಾರೆ.
ತ್ರಿವಿಕ್ರಮ್ ಜೊತೆ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾಳೆ.
ಓಕೆ.
ತುಂಬಾ ಚೆನ್ನಾಗಿದ್ದಾಳೆ, ನೋಡಕ್ಕೂ ಚೆನ್ನಾಗಿ ಆಡ್ತಾ ಇದ್ದಾಳೆ ಬ್ರೋ.
ಓಕೆ, ಅವ್ರದ್ದು ಮತ್ತೆ ಯಾರು ತ್ರಿವಿಕ್ರಮ್ ಜೋಡಿ ಹೇಗಿತ್ತು ಅಂತ ಹೇಳ್ತೀರಾ?
ತುಂಬಾ ಚೆನ್ನಾಗಿದೆ ಬ್ರೋ, ಸೂಪರ್ ಆಗಿದೆ, ತುಂಬಾ ಪೇರು ಚೆನ್ನಾಗಿದೆ ಬ್ರೋ.
ಓಕೆ, ಸೊ ಇಷ್ಟ ಆಯ್ತಾ ನಿಮ್ಗೆಲ್ಲರೂ ಎಲ್ರಿಗೂ?
ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಗಿದೆ, ತುಂಬಾ ಚೆನ್ನಾಗಿ ಆಡ್ತಾ ಇದೆ. I love my Kichcha bro.
Okay.
Kichcha boss.
Okay, ಈ ಸೀಸನ್ ಲಾಸ್ಟ್ ಅಂತ ಮತ್ತೆ ನಿನ್ನೆ ಕೂಡ ಒಂದು ಟ್ವೀಟ್ ಮಾಡಿದ್ರು ಅವರು, "This is my last Bigg Boss" ಅಂತ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲ ಬಿಗ್ ಬಾಸ್ ಓಡ್ತಾ ಇರೋದೇ ಅವರಿಂದ. ಅವ್ರು ಇರ್ಬೇಕು, ನಮ್ ಬಾಸ್ ಇರ್ಬೇಕು ಆಕ್ಚುಲಿ. ಅವ್ರಿದ್ರೆ ಚಂದ, ಅವ್ರು ಇರ್ಲಿ ಅನ್ನೋದೇ ನಮ್ಮ ಇದು. I love my boss.
Thank you bro. Ma'am, Kannada Bigg Boss ನೋಡ್ತೀರಾ?
ನೋಡ್ತೇವೆ ಸರ್.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ಅಂದ್ರೆ ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ವಿನ್ ಆಗ್ತಾರೆ ಅಂತೀರಾ ಅಥವಾ ಹೇಗೆ?
100% ವಿನ್ ಆಗ್ತಾರೆ ಸರ್.
100% ವಿನ್ ಆಗ್ತಾರೆ. ಓಕೆ, ರನ್ನರ್ ಯಾರು ಆಗ್ಬೋದು?
ಹನುಮಂತು ಆಗ್ಬೋದು ಅನ್ಕೋತೀನಿ.
ಹನುಮಂತು. ಓಕೆ, ತ್ರಿವಿಕ್ರಮ್ ಜೊತೆ ಭವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿದೆ ಇಬ್ಬರದು ಜೋಡಿ.
ಜೋಡಿ ಚೆನ್ನಾಗಿದ್ಯಾ? ಅದೇ ಸುದೀಪ್ ಅವರು ಕೂಡ ಕಾಲು ಎಳಿತಾ ಇದ್ರು, ಪ್ರಪೋಸ್ ಮಾಡಿದೀರಾ ಅಂತ.
ಚೆನ್ನಾಗಿ. ಹಾ, ಹೌದು.
ಆಚೆ ಬಂದ್ಮೇಲೆ ಏನಾದ್ರು ಮದ್ವೆ ಆಗ್ತಾರೆ ಅಂತೀರಾ ಅಥವಾ ಹೇಗೆ?
ಗೊತ್ತಿಲ್ಲ, ಅವ್ರವ್ರಿಗೆ ಬಿಟ್ಟಿದ್ದಲ್ಲ.
ಅವ್ರವ್ರಿಗೆ ಬಿಟ್ಟಿದ್ದ. ಓಕೆ, ಈಗ ಉಗ್ರಂ ಮಂಜು ಮತ್ತೆ ಮೋಕ್ಷಿತ್ ಇದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಉಗ್ರಂ ಮಂಜು ಫಸ್ಟ್ 3 ವೀಕ್ಸ್ ಚೆನ್ನಾಗಿ ಆಡ್ತಾ ಇದ್ರು, ಇವಾಗ ಏನಾಗಿದೆಯೋ ಗೊತ್ತಿಲ್ಲ ಅವ್ರಿಗೆ. ಮೋಕ್ಷಿತಾ ಅವ್ರ ಪರ್ಸನಾಲಿಟಿ ವೈಸ್ ಚೆನ್ನಾಗಿದೆ.
ಓಕೆ, ರಜತ್ ಇದ್ದಾರೆ.
ಅವ್ನ್ full comedy.
Full comedy. Okay, Sudeep sir ಈ ಸೀಸನ್ ಲಾಸ್ಟ್ ಅಂತಾರೆ, ನೆಕ್ಸ್ಟ್ ಸೀಸನ್ ಯಾರು ಬರ್ಬೋದು ಅಂತೀರಾ ಮತ್ತೆ?
ರಿಷಬ್ ಶೆಟ್ಟಿ ಬರ್ಬೋದೇನೋ ನೋಡೋಣ.
ಬರ್ಬೋದು ಅಂತೀರಾ? Thank you ma'am.
Thank you.
ಹಾಗೆ ಅಮಿತ್ ಅಡ್ಡಾಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.